ಸರ್, ಈಗ ಸರ್ ಈ ಒಂದು ಈ ಮತದಾನದ್ದಾಯ್ತು. ಈಗ ರಾಜ್ಯ ರಾಜಕಾರಣದ ವಿಚಾರದಲ್ಲಿ DK Shivakumar ಅವರ ಹೆಸರು ಪ್ರಸ್ತಾಪ ಆಗಿದೆ ಸರ್, ಪೆನ್ಡ್ರೈವ್ ವಿಚಾರದಲ್ಲಿ. ನಿನ್ನೆ ದೇವರಾಜೇಗೌಡರು ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ DK Shivakumar ಅವರು ಮಾತನಾಡಿದಾರಲ್ಲ ಅಂತ ಆಡಿಯೋ
ಮಾಡಿದ್ದಾರೆ, ಅವರೇ ಇದ್ರ ಹಿಂದೆ ಇದ್ದಾರೆ ಅಂಥೇಳಿ ಅದರದ್ದು ಕೂಡ SITಯಲ್ಲಿ ಸಂಪೂರ್ಣವಾದಂಥ ತನಿಖೆ ಆಗಬೇಕು. ಮತ್ತು
CBI ಕೊಡ್ಬೇಕಂತ ಹೇಳ್ತಿದ್ದಾರೆ.
ಅಲ್ಲ, CBI ಕೊಡಬೇಕು ಅನ್ನೋದು ಭಾಳ ಒಳ್ಳೆಯದದು. ಯಾಕಂದ್ರೆ ಈ ಸರ್ಕಾರ CBI ಅಂದ್ರೆ ಭಾಳ ಹೆದರ್ತದೆ. ಯಾಕಂದ್ರೆ ಇವ್ರದ್ದು ಒಂದಿಷ್ಟು ಏನೋ ಇರುತ್ತೆ ಅದರಲ್ಲಿ. ಪ್ರಜ್ವಲ್ ತಪ್ಪು ಮಾಡಿದ್ದಾರೆ, ಅದ್ರ ಬಗ್ಗೆ ಯಾವುದೇ ರೀತಿ ನಾವೇನು ಸಿಂಪತಿ ಕೊಡೋ ಪ್ರಶ್ನೆನೇ ಇಲ್ಲ. ಆದರೆ ಇದರ ಸಮಗ್ರ ತನಿಖೆ ಆಗಬೇಕು ಅಂತಂದ್ರೆ CBIಗೆ ಇದನ್ನು ಕೊಡಬೇಕು ಅಂತ ನಂದು ಭಾವನೆ ಆಗಿದೆ.
ಅಲ್ಲ, ದೇವರಾಜೇಗೌಡರು ಪ್ರಶ್ನೆ ಅಲ್ಲ, ಸುದ್ದಿಗೋಷ್ಠಿ ಮಾಡ್ತಾ ಹೇಳ್ತಾರೆ ನನಗೆ SIT ಮೇಲೆ ನಂಬಿಕೆ ಇಲ್ಲ, ಯಾಕೆ ಅಂತಂದು ಹೇಳಿದ್ರೆ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರು, DK Shivakumar ಅವರ ಹೆಸರು ಹೇಳಬಾರ್ದು ಅನ್ನೋಂಥ ಒತ್ತಾಯ ಮಾಡಿದ್ದಾರೆ ನಮಗೆ ಅಂತ.
ನೋಡಿ, ನಾನು ಅದಕ್ಕೆ ಹೇಳೋದಿಷ್ಟೇ, ರಾಜ್ಯ ಸರ್ಕಾರ ನಮ್ಮ ಕಡೆ ಕೊಟ್ಟರೆ, CBI ಕಡೆ ಕೊಟ್ಟರೆ ನಾವು ಅದನ್ನು CBI ತನಿಖೆಯನ್ನು ಮಾಡ್ತೀವಿ. ಕೊಟ್ಟಿಲ್ಲ ಅಂದರೆ ಸಂಬಂಧಿಸಿದವರು ಹೈಕೋರ್ಟ್ಗೆ ಹೋಗಿ ಆರ್ಡರ್ ತರಬೇಕು. ಇದು ಬಿಟ್ಟು ನೇರವಾಗಿ ಕೇಂದ್ರ ಸರ್ಕಾರ ಏನೂ ಮಾಡೋಕ್ಕೆ ಬರಲ್ಲ.
ಬಟ್ DKಶಿ ಹೇಳ್ತಾರೆ ಅವರು ಬಿಜೆಪಿ ನಾಯಕರು ಮತ್ತು ಸಹಜವಾಗಿಯೇ ಈ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಬಿಜೆಪಿ ಪರವಾಗಿನೇ ಹೇಳಿಕೆ ಕೊಡ್ತಾ
ಅಪ್ಪಟ ಸುಳ್ಳು ಹೇಳ್ತಾ ಇದ್ದಾರೆ
ನೋಡಿ, ನಾನು ಈ ವಿಷಯದಲ್ಲಿ ಏನು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಇದ್ರ ಬಗ್ಗೆ ಮೊದಲು ತನಿಖೆ ಆಗಬೇಕು.
ಇದಾರಂತೆ.
ಇದು ಯಾರನ್ನೂ ಟಾರ್ಗೆಟ್ ಮಾಡಿ ಮತ್ತೊಂದು ಮಾಡಲಿಕ್ಕೆ ಹೋಗಬಾರ್ದು. ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರದ್ದು ಮೇಲ್ನೋಟಕ್ಕೆ ಏನು CDಗಳು ಬಂದಿದ್ದಾವೆ, ಇದು ಭಾಳ ಆಘಾತಕಾರಿಯಾಗಿದೆ. It is most shocking. ಹಾಗಾಗಿ ಉಳಿದಂತೆ ಏನಿದೆ ತನಿಖೆ ಅನೇಕರು ಒತ್ತಾಯ ಮಾಡ್ತಾ ಇದ್ದಾರೆ CBI ಕೊಡುವಾಗ. CBI ಕೊಡುವಾಗ ನೀವು ಯಾಕೆ ಭಯ ಪಡ್ತಾರೆ? CBI ಇಂಡಿಪೆಂಡೆಂಟಾಗಿ ನಡೆಸ್ತದೆ. ಅನೇಕ ಕೇಸ್ಗಳಲ್ಲಿ CBI clean ಚಿಟ್ಟು ಕೊಟ್ಟಿದೆ, ಯಾರು ಅನ್ಯಾಯವಾಗಿ ಯಾರ ವಿರುದ್ಧ ಆರೋಪ ಆಗಿದ್ದರೆ. ಹಾಗಾಗಿ ನಿಮ್ಮ ವಿರುದ್ಧನೂ ಅನ್ಯಾಯವಾಗಿ ಆರೋಪ ಮಾಡಿದರೆ ಅದು ಆಗತ್ತೆ. ಆದರೆ CBI ಕೊಡೋಕೆ ಯಾಕೆ ಹೆದರ್ತೀರಿ?
ಸರ್.
ಅಲ್ಲ, CM ಹೇಳ್ತಾ ಇದ್ದಾರೆ CBI ನಿಮ್ಮ ಸರ್ಕಾರದಲ್ಲಿ ಒಂದು ಕೊಡಲಿಲ್ಲ, ಈಗ ಯಾಕೆ CBI ಕೇಳ್ತಾ ಇದ್ದೀರಿ ಅಂತ.
ಪ್ರಜ್ವಲ್
ನೋಡಿ, CBIಗೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಿವ, ನಮ್ಮ ಸರ್ಕಾರದಲ್ಲಿ ಇಂಥ ಗ್ರೇವ್ ಇನ್ಸಿಡೆಂಟ್ ಯಾವುದೂ ಆಗಲಿಲ್ಲ.
ಸರ್, ಇವರು ಪ್ರಜ್ವಲ್ ರೇವಣ್ಣ ಕರೆತರಕ್ಕೆ ಸಹಾಯ ಕೇಳಿದ್ರು ರಾಜ್ಯ ಸರ್ಕಾರ, ಅದು ಎಲ್ಲಿ?
ನೋಡ್ರಿ, ಇದೆಲ್ಲ ಬೋಗಸ್ ಇದೆ. 8-10 ವರ್ಷದಿಂದ ಆ ಕ್ಲಿಪ್ಪಿಂಗ್ಸ್ ಇದ್ದಾವೆ. ನಾನು ಹಿಂದೂ ಹೇಳಿದ್ದೇನೆ, ನೀವು ಯಾಕೆ ಅವರಿಗೆ ಆವಾಗ ನಿಮ್ಮ ಜೊತೆಗೆ ಕೂಡಿಸ್ಕೊಂಡು ಅವ್ರನ್ನ ರೇವಣ್ಣ ಅವ್ರನ್ನ ಮಂತ್ರಿ ಮಾಡಿದ್ರಿ, ಇವ್ರನ್ನ MP ಮಾಡಿದ್ರಿ? ಆವಾಗ ಗೊತ್ತಿರಲಿಲ್ವ ನಿಮಗೆ? ನಿಮ್ಮದು ಒಂದು ವರ್ಷದಿಂದ ಸರ್ಕಾರ ಬಂದಿದೆ, ಏನು ಮಾಡ್ತಾಯಿದ್ದೀರಿ ನೀವು? ಕತ್ತಿ ಕಾಯ್ತಿದ್ರೆ. ಅದ್ರ ಜೊತೆಗೆ 21ನೇ ತಾರೀಕು ಫಸ್ಟ್ ಕ್ಲಿಪ್ಪಿಂಗ್ ಹೊರಗೆ ಬಂದಿದೆ. ಯಾಕೆ ಇಮಿಡಿಯೇಟಾಗಿ ನೀವು FIR ಮಾಡಲಿಲ್ಲ? FIR ಮಾಡಿ ಅವ್ರನ್ನ ಡಿಟೈನ್ ಯಾಕೆ ಮಾಡಲಿಲ್ಲ? ಅವ್ರನ್ನ ಹೋಗಕ್ಕೆ ಬಿಟ್ಟಿದ್ದೀರಿ. ಹೋಗಕ್ಕೆ ಬಿಟ್ಟು ಈಗ BJP ಮೇಲೆ ಅನ್ಲೆಸ್ ಅದರ್ವೈಸ್ FIR ಆಗಿ ಕೋರ್ಟಿಂದ ಆರ್ಡರ್ ಆಗಲಾರ್ದೊರ್ತು ಕೇಂದ್ರ ಸರ್ಕಾರ ಆ ರೀತಿ ಬೇರೆ ದೇಶದಲ್ಲಿ ಯಾವುದೇ ಕ್ರಮ ಕೈಗೊಳ್ಳಕ್ಕೆ ಬರೋದಿಲ್ಲ. ಕೋರ್ಟ್ ಆರ್ಡರ್ ಇನ್ನೂ ಆಗಿಲ್ಲ.
ಆದ್ದರಿಂದ ರೆಡ್ ಕಾರ್ನರ್ ನೋಟಿಸು ಇತ್ಯಾದಿ ಹಾಕಿದ್ದಾರೆ ಅವರು, ಬ್ಲೂ ಕಾರ್ನರ್ ನೋಟಿಸು. ಹಾಗಾಗಿ ಅವರು ಎಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇಲ್ಲಿಂದ ಬಿಟ್ಟು ಎಲ್ಲಿ ಹೋಗ್ತಾರೆ, ಬರಲೇಬೇಕಾಗತ್ತೆ. ಬಟ್ ನಾನು ಹೇಳೋದು, ರಾಜ್ಯ ಸರ್ಕಾರ ಅತ್ಯಂತ ಬೇಜವಾಬ್ದಾರಿಯುತವಾಗಿ.